ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಯಾವ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾಗಿಂತ ರೋಚಕವಾಗಿರುವಂಥ ಘಟನಾವಳಿಗಳನ್ನು ತಮ್ಮೆದುರಿಗೆ ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೇನೆ. ಮೇ ಹದಿಮೂರನೇ ತಾರೀಕಿಂದ ಇಲ್ಲಿಯವರೆಗೂ, ಮೇ ಹತ್ತೊಂಬತ್ತರವರೆಗೂ ಈ ಆರು ದಿನಗಳಲ್ಲಿ ಯಾವ ರೀತಿಯ ವಿದ್ಯಮಾನಗಳು ನಡೆದವು ಅಂದರೆ, ಅರವಿಂದ್ ಕೇಜ್ರಿವಾಲ್ ಮತ್ತು ಆತನ ಸಹಾಯಕನಾದಂಥ Bibhavkumar ಮಾಡಿಕೊಟ್ಟಿರುವಂಥ ಎಡವಟ್ಟುಗಳಿದಾವಲ್ಲ, ತಮ್ಮ ಕಾಲ ಮೇಲೆ ತಾವೇ ಕಲ್ಲು ಹಾಕಿಕೊಳ್ಳುವಂಥ ಹಲವಾರು ವಿದ್ಯಮಾನಗಳು ನಡೆದಿರುವಂಥದ್ದು. ಕಳೆದ ಸಂಚಿಕೆಯಲ್ಲಿ ಇದರ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದೆ. ಅದರ ಮುಂದಿನ ಭಾಗವನ್ನು ಈಗ ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇರುವಂಥದ್ದು. ಯಾವ ಸ್ವಾತಿ ಮಾಲಿವಾಲ್ ಮುಖ್ಯಮಂತ್ರಿಯವರ ಅಧಿಕೃತ ನಿವಾಸಕ್ಕೆ ಬರ್ತಾರೋ, ಆ ಮುಖ್ಯಮಂತ್ರಿ ಅವರ ಅಧಿಕೃತ ನಿವಾಸಕ್ಕೆ ಅವರು ಪರವಾನಗಿಯನ್ನು ಬ ಪಡೆದು ಬಂದಿಲ್ಲ ಅಂತ ಸ್ವತಃ ಆತಿಶಿ ಮರ್ಲೇನಾ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ. ಜೊತೆಗೆ ಆ ರೀತಿ ಟ್ವೀಟನ್ನು ಮಾಡ್ತಾರೆ. ಮೊದಲನೇದಾಗಿ ಈಕೆ ರಾಜ್ಯಸಭಾ ಸದಸ್ಯೆ, ನಿರಂತರವಾಗಿ ನಿಕಟವಾಗಿ ಸಂಪರ್ಕದಲ್ಲಿರುವಂಥದ್ದು ಮುಖ್ಯಮಂತ್ರಿಯ ಜೊತೆಗೆ. ಅಲ್ಲದೆ ಇವರೆಲ್ಲ ರಾಜಕಾರಣಕ್ಕೆ ಬರುವುದಕ್ಕಿಂತ ಮುಂಚೆ, ಅತಿಶಿ ಮರ್ಲೇನಾ, ಸೌರಭ್ ಭಾರದ್ವಾಜ್ ಬರೋಕ್ಕಿಂತ ಮುಂಚೆ ಯಾವಾಗ ಈತ ಎನ್ ಜಿ ಒ ನಡೆಸ್ತಾ ಇದ್ದ ಅರವಿಂದ್ ಕೇಜ್ರಿವಾಲ್, ಆ ಸಂದರ್ಭದಿಂದ ಜೊತೆಗಿರುವಂಥ ಜೊತೆಗಾತಿ ಈ ಸ್ವಾತಿ ಮಾಲಿವಾಲ್, ಆಕೆ ಅನುಮತಿಯನ್ನು ಪಡೆದು ಬಂದಿಲ್ಲ ಅಂತ ಒಂದು ಕಡೆ ಅತಿಶಿ ಮರ್ಲೇನ ಹೇಳ್ತಾರೆ, ಮತ್ತೊಂದು ಕಡೆ Bibhavkumar ಕಂಪ್ಲೇಂಟ್ ಕೊಡ್ತಾರೆ ಆನ್ಲೈನ್ನಲ್ಲಿ, ಇಮೇಲ್ನಲ್ಲಿ, ಪೊಲೀಸ್ ಠಾಣೆಗೆ ಹೋಗೋದಿಲ್ಲ. ನೋಡಿ ಒಂದೊಂದಾಗಿ ಶುರು ಆಗೋದು ಹೇಗೆ ಅಂತ. ಯಾವಾಗ ಆತಿಶಿ ಮರ್ಲೇನ ಅವರ All India Institute of Medical ಸೈನ್ಸಲ್ಲಿ ವೈದ್ಯಕೀಯ ಪರೀಕ್ಷೆ ಆಗುತ್ತೋ ಆವಾಗ ಸ್ಪಷ್ಟವಾದಂಥ ಸಾಕ್ಷ್ಯಾಧಾರಗಳು ದೊರೀತವೆ. ಈಕೆಯ ಮೇಲೆ ಹಲ್ಲೆಯಾಗಿದೆ, ಈಕೆಯ ದೈಹಿಕವಾಗಿ ಹಲವಾರು ಕಡೆ ಈಕೆಯ ಮೇಲೆ ಪ್ರಹಾರ ನಡೆದಿದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೋಚರ ಆಗತ್ತೆ. ಅದನ್ನು ವೈದ್ಯಕೀಯ ಅಧೀಕ್ಷಕರು ಸ್ಪಷ್ಟಪಡಿಸ್ತಾರೆ. ಯಾವಾಗ ಘಟನಾ ಸ್ಥಳಕ್ಕೆ ಹೋಗ್ತಾರೋ, ಘಟನಾ ಸ್ಥಳಕ್ಕೆ ಹೋದಾಗ ಈ ರೀತಿಯಾದ ಒಂದು ಘಟನೆ ನಡೆದಿದೆ ಅನ್ನೋದು ಸ್ಪಷ್ಟವಾಗಿ ಪೊಲೀಸರಿಗೆ ಪತ್ತೆಯಾಗತ್ತೆ. ಎಡವಟ್ಟಾಗೋದೆಲ್ಲಿ? ಯಾವಾಗ ಎಫ್ ಐ ಆರ್ ಆಗತ್ತೋ, ಎಫ್ ಐ ಆರ್ ಆದ ಮೇಲೆ ಸ್ವತಃ Swati Maliwal section one sixty four ಪ್ರಕಾರ ಮ್ಯಾಜಿಸ್ಟ್ರೇಟ್ ಎದುರಿಗೆ ತಮ್ಮ ಸ್ಟೇಟ್ಮೆಂಟನ್ನು ದಾಖಲು ಮಾಡ್ತಾರೆ. ಅದಾದ ಮೇಲೆ ಪರಾರಿ ಆಗ್ತಾನೆ Bibhavkumar. ಇಲ್ಲಿ ಎಡವಟ್ಟೇನು ಬಂತು ಅನ್ನುವಂಥ ಪ್ರಶ್ನೆ. ಎಡವಟ್ಟು ಬರೋದು ಮುಂದೆ, ಅದು ಹೇಳ್ತೇನೆ ನಾನು. ಯಾವಾಗ ಈ ರೀತಿ ಮ್ಯಾಜಿಸ್ಟ್ರೇಟ್ ಎದುರಿಗೆ ಸ್ಟೇಟ್ಮೆಂಟ್ ಆಗತ್ತೆ, ಎಫ್ ಐ ಆರ್ ಆಗತ್ತೆ, ಅದಾದ ತಕ್ಷಣ ನಾಲ್ಕು ತಂಡಗಳನ್ನು ಮಾಡಿ ಬಿಭವ್ ಕುಮಾರ್ನನ್ನು ಹುಡುಕಲಿಕ್ಕೆ ಶುರು ಮಾಡ್ತಾರೆ. ಹಿಂದಿನ ದಿವಸ ಈತ ಲಖನೌನಲ್ಲಿ ಅದೇ ಅರವಿಂದ್ ಕೇಜ್ರಿವಾಲ್ ಜೊತೆ ಮತ್ತು ಅದೇ ಸಂಜಯ್ ಸಿಂಗ್ ಜೊತೆ ಲಖನೌನ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿರ್ತಾನೆ, ಅರವಿಂದ್ ಕೇಜ್ರಿವಾಲ್ ಅವರ ಸಭೆಯಲ್ಲಿ ಪಾಲ್ಗೊಂಡಿರ್ತಾನೆ.
ಪೊಲೀಸ್ ತಂಡ ಒಂದು ಕಡೆ ಮಹಾರಾಷ್ಟ್ರಕ್ಕೆ ಹೋಗುತ್ತೆ, ಒಂದು ಕಡೆ ಪಂಜಾಬ್ ಹೋಗುತ್ತೆ, ಒಂದು ಕಡೆ ಉತ್ತರ ಪ್ರದೇಶಕ್ಕೆ ಹೋಗುತ್ತೆ. ಹೀಗೆ ಬೇರೆ ಬೇರೆ ಕಡೆ ತಂಡಗಳು ಈತನನ್ನು ಪತ್ತೆ ಹಚ್ಚುವ ಕೆಲಸವನ್ನು ಮಾಡ್ತವೆ. ಆದರೆ ಈ ವ್ಯಕ್ತಿ ಎಲ್ಲಿ ಲಭ್ಯ ಆಗ್ತಾ ಇದ್ದಾನೆ ಅನ್ನುವುದನ್ನು ನೀವು ಕೇಳಬೇಕು. ಯಾವ ದುರ್ಘಟನೆ ನಡೆದ ಸ್ಥಳ ಇದೆಯಲ್ಲ, ಅದೇ ಸ್ಥಳದಲ್ಲಿ ಈತನನ್ನು ಪತ್ತೆ ಹಚ್ಚಲಾಗತ್ತೆ. ಘಟನೆ ಹೇಗೆ ನಡೀತೆ ಅಂತ ಹೇಳಬೇಕು. ಘಟನೆ ಹೇಗೆ ನಡೆಯುತ್ತೆ ಅಂದರೆ, ಶನಿವಾರ ದಿವಸ ಈತ ಆಂಟಿಸಿಪೇಟರಿ ಬೇಲ್ಗೆ ಅಪ್ಲೈ ಮಾಡ್ತಾನೆ. ಯಾರು? Bibhavkumar, ArvindKejriwal ಅವರ ಆಪ್ತ ಸಹಾಯಕ. ಈತ ಆಂಟಿಸಿಪೇಟರಿ ಬೇಲ್ಗೆ ಅಪ್ಲೈ ಮಾಡಿರ್ತಾನೆ. ಈತನ ವಕೀಲರು ಅಲ್ಲಿ ವಾದ ಮಾಡ್ತಿರ್ತಾನೆ. ಇದ್ದಕ್ಕಿದ್ದ ಹಾಗೆ ಮುಖ್ಯಮಂತ್ರಿ ಅವರ ಸಿವಿಲ್ ಲೈನ್ಸ್ ನಿವಾಸ ಇದೆಯಲ್ಲ, ಶೀಶ್ ಮಹಲ್, ಉತ್ತರ ದಿಲ್ಲಿಯಲ್ಲಿರುವಂಥ ಫ್ಲಾಗ್ ಪೋಸ್ಟ್ ರೋಡ್ನಲ್ಲಿರುವಂಥ ಅಧಿಕೃತ ನಿವಾಸ ಇದೆಯಲ್ಲ, ಆ ನಿವಾಸಕ್ಕೆ ಒಂದು ಕಾರು ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ ಒಳಗಡೆ ಬರುತ್ತೆ. ಪೊಲೀಸರು ಆ ಕಾರನ್ನು ತಡೆಯೋದಿಲ್ಲ, ನೇರವಾಗಿ ಒಳಗಡೆ ಹೋಗುತ್ತೆ. ಒಳಗೆ ಹೋದ ಕೆಲವೇ ನಿಮಿಷಗಳಲ್ಲಿ ಹಿಂದೊಂದು ಕಾರು ಬರುತ್ತೆ. ಆ ಕಾರ್ನಲ್ಲಿ ರಾಘವ್ ಚಡ್ಡಾ ಬರ್ತಾನೆ. ಈ ಕಡೆ ಕಾರುಗಳು ಮುಖ್ಯಮಂತ್ರಿ ನಿವಾಸದ ಕಂಪೌಂಡನ್ನು ದಾಟ್ಕೊಂಡು ಮನೆ ಒಳಗಡೆ ಸೆಟ್ಲ್ ಆಗ್ತವೆ. ಈ ಕಡೆ ಕೋರ್ಟಿನಲ್ಲಿ ಈತನನ್ನು ಬಂಧಿಸಬಾರದು ಅಂತ ಆಂಟಿಸಿಪೇಟರಿ ಬೇಲ್ಗೆ ಅಪ್ಲೈ ಮಾಡಿರ್ತಾನೆ, ಅದರ ವಿಚಾರಣೆ ನಡೀತಾ ಇರುತ್ತೆ. ಅದೇ ಸಂದರ್ಭಕ್ಕೆ ಅದೇ ನಿಶೀಶ್ ಮಹಲ್ಗೆ, ಅದೇ ಸಿವಿಲ್ ಲೈನ್ಸ್ನಲ್ಲಿರುವಂಥ ಮುಖ್ಯಮಂತ್ರಿಯ ನಿವಾಸಕ್ಕೆ ಪೊಲೀಸರ ಗಾಡಿ ಬರುತ್ತೆ. ದಿಲ್ಲಿಯ ಪೊಲೀಸರ ತಂಡದೊಂದಿಗೆ ಒಳಗಡೆ ನುಗ್ಗತ್ತೆ. ಯಾವ ಹಿಂದಿನ ದಿನ ಘಟನಾವಳಿಗಳ ಸಂಪೂರ್ಣವಾದಂಥ ಮಾಹಿತಿ ಪ್ರಾತ್ಯಕ್ಷಿಕೆಯನ್ನು ಪಡೀಲಿಕ್ಕೆ ಪೊಲೀಸರು ಹೋಗಿದ್ರು, ಅದೇ ನಿವಾಸನ ಒಳ ಹೋಗ್ತಾರೆ. ಒಳಗೆ ಹೊಕ್ಕ ತಕ್ಷಣ ಇದ್ದಕ್ಕಿದ್ದ ಹಾಗೆ ಹಿತ್ತಲ ಬಾಗಲಿನಿಂದ ಒಬ್ಬ ಕಪ್ಪನೆಯ ಜರ್ಕಿನ್ ಹಾಕೊಂಡಿರೋ ವ್ಯಕ್ತಿ ಓಡಿ ಹೋಗೋದು ಗೊತ್ತಾಗತ್ತೆ ಪೊಲೀಸರಿಗೆ. ತಕ್ಷಣ ಹೋಗಿ ಆತನನ್ನು ಹಿಡಿಯಲಾಗತ್ತೆ. ಆತ ಬೇರಾರು ಆಗುವುದಿಲ್ಲ, ಆತ ಅದೇ Bibhavkumar, ಯಾರು ArvindKejriwal ಅವ್ರ ಕಣ್ಣು ಕಿವಿ ಬಾಯಿ ಅಂತ ಹೇಳಲಾಗ್ತಾ ಇದೆಯೋ ಅದೇ Bibhavkumar ಸಿಕ್ಕಾಕೊಂಡಿರ್ತಾನೆ. ಅತಿಶಿ ಮರ್ಲೆನ ಹೇಳ್ತಾರೆ ಈ ರೀತಿಯ ಘಟನೆಯೇ ನಡೆದಿಲ್ಲ ಅಂತ ಒಂದು ವಿಡಿಯೋ ವೈರಲ್ ಮಾಡಿರ್ತಾರೆ. ಆದರೆ ಸಂಜಯ್ ಸಿಂಗ್ ಅದರ ಹಿಂದಿನ ದಿವಸ ಪತ್ರಿಕಾಗೋಷ್ಠಿ ಮಾಡಿ ಇಂಥದೊಂದು ಘಟನೆ ನಡೆದಿದೆ, Bibhavkumar ಎನ್ನುವಂಥ ಆಪ್ತ ಸಹಾಯಕ ಈ ರೀತಿಯದಾದಂಥ ದೌರ್ಜನ್ಯ ಎಸಗಿದ್ದಾನೆ, ಆತನ ಮೇಲೆ ಮುಖ್ಯಮಂತ್ರಿಗಳು ಆತನ ತನಿಖೆಯನ್ನು ನಡೆಸ್ತಾರೆ, ಅದಕ್ಕಾಗಿ ಒಂದು ಸಮಿತಿಯನ್ನು ಮಾಡ್ತಾ ಇದೀವಿ ಅಂತ ಆತ ಹೇಳಿರ್ತಾನೆ. ನೋಡಿ ಹೇಗೆ ಎಡವಟ್ಟುಗಳಾಗ್ತಾ ಇರ್ತವೆ, ಹೇಗೆ ಮಿಸ್ಟೇಕ್ಗಳು ಬರ್ತಾ ಹೋಗ್ತವೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತಾ ಇರೋದು. ಯಾವ ವ್ಯಕ್ತಿ ಇಂಥದೊಂದು ದೌರ್ಜನ್ಯವನ್ನು ಮಾಡಿದಾನೋ, ಯಾವ ವ್ಯಕ್ತಿಯ ಮೇಲೆ ದಿಲ್ಲಿಯ ಪೊಲೀಸರು I P C section ಮುನ್ನೂರ ಐವತ್ನಾಲ್ಕು, ಮುನ್ನೂರ ಇಪ್ಪತ್ತ್ಮೂರು, ಐನೂರ ಆರು, ಐನೂರ ಒಂಬತ್ತರ ಪ್ರಕಾರ ಮೊಕದ್ದಮೆಯನ್ನು ದಾಖಲು ಮಾಡಿದಾರೋ, ಅದೇ ವ್ಯಕ್ತಿ ಯಾವ ಜಾಗದಲ್ಲಿ ದೌರ್ಜನ್ಯವನ್ನು ಮಾಡಿದ್ದಾರೋ ಅದೇ ಜಾಗದಲ್ಲಿ ಲಭ್ಯ ಆಗ್ತಾನೆ. ಆತನನ್ನು ಹಿಡ್ಕೊಂಡು ಹೋಗಿ ತೀಸ್ ಹಜಾರಿ ಕೋರ್ಟಿನಲ್ಲಿ ಹಾಜರುಪಡಿಸಲಾಗತ್ತೆ. ಯಾವಾಗ ಈತನನ್ನು ಕೋರ್ಟಿಗೆ ಹಾಜರುಪಡಿಸುವ ತಯಾರಿ ನಡೀತಾ ಇರುತ್ತೋ ಆ ಕಡೆ ಪೊಲೀಸರು ಮಾಹಿತಿಯನ್ನು ಕೊಡ್ತಾರೆ ದಿಲ್ಲಿ ನ್ಯಾಯಾಲಯದಲ್ಲಿ. ಏನಂದರೆ, ಈಗಾಗಲೇ ನಾವು ಈ ಆರೋಪಿಯನ್ನು ಬಂಧಿಸಿದ್ದೇವೆ, ಆದ್ದರಿಂದ ಈತನಿಗೆ ಆಂಟಿಸಿಪೇಟರಿ ಬೇಲ್ ಕೊಡುವ ಹಾಗಿಲ್ಲ.
ಬಂಧನ ಆಗುವುದಕ್ಕಿಂತ ಮುಂಚೆ ನೀವು ಬೇಲ್ ತಗೋಬಹುದು, ಜಾಮೀನು ತಗೋಬಹುದು. ಬಂಧನ ಆದಮೇಲೆ ಆಂಟಿಸಿಪೇಟರಿ ಬೇಲ್ ಆಗಲ್ಲ ಅದು. ನನ್ನನ್ನು ಬಂಧಿಸಬಾರದು ಅಂತ ಯಾವಾಗ ಹೇಳೋದು? ಯಾವಾಗ ನಮ್ಮ ಬಂಧನ ಆಗುವುದಿಲ್ಲ ಆಗಿರುವುದಿಲ್ಲವೋ ಆವಾಗ ಬಂಧಿಸಬೇಡಿ ಅಂತ ನೀವು ಕೇಳ್ಕೋಬೋದು. ಕೋರ್ಟಿನ ಮೂಲಕ ಆದೇಶವನ್ನು ತರ್ಬೋದು, ತೀರ್ಪನ್ನು ಮಾಡಿಸ್ಬೋದು. ಪೊಲೀಸರು ನನ್ನನ್ನು ಬಂಧಿಸಬಾರ್ದು, ನನ್ನನ್ನು ಬಂಧಿಸುವ ಸಾಧ್ಯತೆಗಳಿದಾವೆ, ಯಾವ ಕಾರಣಕ್ಕೆ ಬಂಧಿಸುವ ಸಾಧ್ಯತೆಗಳಿದೆ ಅನ್ನುವಂಥ ಎಲ್ಲ ಸಾಕ್ಷ್ಯಾಧಾರಗಳನ್ನು ಕೊಡಬೇಕಾಗತ್ತೆ. ಈ ಎಲ್ಲ ಕಾರಣಗಳಿಂದ ನನ್ನ ಮೇಲೆ ಮೊಕದ್ದಮೆ ಹಾಕಿದ್ದಾರೆ. ನಾನು ಆ ರೀತಿ ಮಾಡಿದಂಥ ವ್ಯಕ್ತಿ ಅಲ್ಲ, ನಾನು ಆರೋಪಿ ಅಲ್ಲ, ನಾನು ನಿರ್ದೋಷಿ, ನನ್ನನ್ನು ಬಂಧಿಸುವ ಯತ್ನ ನಡೀತಾ ಇದೆ, ನನ್ನನ್ನು ಬಂಧಿಸಬೇಡಿ ಅಂತ ಆಂಟಿಸಿಪೇಟರಿ ಬೇಲ್ ಕೇಳೋದು ಬಂಧನಕ್ಕೆ ಮುಂಚೆ. ಆದರೆ ಅಲ್ಲಿ ವಿಚಾರಣೆ ನಡೀತಾ ಇದೆ ತೀಸ್ ಹಜಾರಿ ಕೋರ್ಟಲ್ಲಿ. ಈ ಕಡೆ ಪೊಲೀಸರು ಮಾಹಿತಿ ಕೊಡ್ತಾರೆ, ಆತನನ್ನು ಬಂಧಿಸಲಾಗಿದೆ, ಈತನ ಮೇಲೆ ಇಂತಿಂಥ ಕ್ರಿಮಿನಲ್ ಸೆಕ್ಷನ್ ಪ್ರಕಾರ ಕೇಸ್ ಹಾಕಲಾಗಿದೆ, ಒಬ್ಬ ರಾಜ್ಯಸಭಾ ಸದಸ್ಯೆಯ ಮೇಲೆ ಈತ ಹಲ್ಲೆಯನ್ನು ಮಾಡಿದ್ದಾನೆ, ಅದರ ಕುರಿತು ಮೆಡಿಕೋ ಲೀಗಲ್ ಆಗಿದೆ, ಮೆಡಿಕೋ ಲೀಗಲ್ ಆಗಿದ್ದನ್ನು ಸಾಕ್ಷ್ಯಾಧಾರ ಸಹಿತ ನೀಡ್ತಾ ಇದ್ದೀವಿ, ಈತನಿಗೆ ಆಂಟಿಸಿಪೇಟರಿ ಬೇಲ್ ಕೊಡೋ ಹಾಗಿಲ್ಲ. ಕೋರ್ಟು ನಿರಾಕರಿಸುತ್ತೆ ಆಂಟಿಸಿಪೇಟರಿ ಬೇಲ್ನ. ನೋಡಿ ಎಷ್ಟು ರೋಚಕವಾದ ಕಥೆಯನ್ನು, ತುಂಬ ಹೇಯವಾದ ಘಟನೆ, ನಾಚಿಕೆ ತರಿಸುವ ಘಟನೆ, ದುರ್ವರ್ತನೆ, ಗೂಂಡಾಗಿರಿ ಎಲ್ಲವೂ ನಿಜ. ಆದರೆ ಘಟನಾವಳಿಗಳು ಹೇಗೆ ನಡೀತಾ ಇದ್ದಾವೆ ಅನ್ನೋದಕ್ಕೆ ಹೇಳಲಿಕ್ಕಾಗಿ ನಾನು ಇದೆಲ್ಲ ವಿಸ್ತಾರವಾಗಿ ಹೇಳ್ತಾ ಇರುವಂಥದ್ದು. ಅದಾದ ಮೇಲೆ ಏನಾಗತ್ತೆ, ಈತನನ್ನು ಪೊಲೀಸ್ ಕಸ್ಟಡಿಯಲ್ಲಿ ಕರ್ಕೊಂಬಂದು ತೀಸ್ ಹಜಾರಿ ಕೋರ್ಟ್ನಲ್ಲಿ ಹಾಜರುಪಡಿಸಲಾಗುತ್ತೆ. ದಿಲ್ಲಿ ಪೊಲೀಸರು ಕೇಳ್ತಾರೆ, ಈತನನ್ನು ನಮಗೆ ಏಳು ದಿವಸ ಕಸ್ಟಡಿ ಕೊಡಿ, ಈತನಿಂದ ಬಹಳಷ್ಟು ವಿಷಯಗಳನ್ನು ಹೊರಹಾಕಿಸಬೇಕಾಗಿದೆ, ಅವಕಾಶ ಮಾಡಿಕೊಡಿ ಅಂತ. ಅಷ್ಟರಲ್ಲೊಂದು ಬೆಳವಣಿಗೆ ನಡೆದಿರತ್ತೆ. ಅದೇನು ಬೆಳವಣಿಗೆ? ಯಾವ ಮೇ ಹದಿಮೂರನೇ ತಾರೀಕು ಬೆಳಗ್ಗೆ ಒಂಬತ್ತುವರೆಗೆ ಈ ಸ್ವಾತಿ ಮಾಲಿವಾಲ್ ಮೇಲೆ ಹಲ್ಲೆ ಮಾಡಲಾಗಿತ್ತು, ಆಕೆಯ ಸಂಪೂರ್ಣ ಸಾಕ್ಷ್ಯಾಧಾರ, ಘಟನೆಯ ಸಂಪೂರ್ಣ ಸಾಕ್ಷ್ಯಾಧಾರಗಳನ್ನು ಸಿ ಸಿ ಟಿ ವಿಯಿಂದ ಸಂಪೂರ್ಣವಾಗಿ ಡಿಲೀಟ್ ಮಾಡಲಾಗಿರುತ್ತೆ. ನಿಮಗೆ ಗೊತ್ತಿರಲಿ, ಈ Bibhavkumar ಇದಾನಲ್ಲ, Bibhavkumar ಎರಡು ಸಾವಿರದ ಒಂದು, ಎರಡು ಸಾವಿರದ ಎರಡು, ಎರಡು ಸಾವಿರದ ಮೂರರಲ್ಲಿ ಕಂಪ್ಯೂಟರ್ನಲ್ಲಿ ಎಡಿಟರ್ ಆಗಿದ್ದಂಥ ಮನುಷ್ಯ, ಸಂಕಲನ ಮಾಡುವುದರಲ್ಲಿ ನಿಸ್ಸೀಮ. ಮುಂದೆ ಆತ ArvindKejriwal ಅವರ ಜೊತೆ ಎನ್ ಜಿ ಒ ಆರ್ಗನೈಸೇಷನಲ್ಲಿ ಸೇರ್ಕೋತಾನೆ. ಅದಾದಮೇಲೆ ಸೋಷಿಯಲ್ ಮೀಡಿಯಾ ನೋಡ್ಕೋತಾ ಇರ್ತಾನೆ. ಮುಂದೆ ಅವರ ಎಲ್ಲ ವ್ಯವಹಾರಗಳನ್ನು, ಒಳ ವ್ಯವಹಾರಗಳನ್ನು, ಒಪ್ಪಂದಗಳನ್ನು ನಿಭಾಯಿಸ್ತಾ ಇದ್ದಂಥ ವ್ಯಕ್ತಿ ಇದೇ Bibhavkumar. ಯಾವಾಗ ಇಂಥದ್ದೊಂದು ಹಲ್ಲೆಯನ್ನು ಈತ ಮಾಡ್ತಾನೋ, ಈತ ಮಾಡಿದ ಮೊತ್ತ ಮೊದಲನೇ ಕೆಲಸ ಏನಂದ್ರೆ ಸಾಕ್ಷ್ಯಾಧಾರಗಳನ್ನು ನಾಶಪಡಿಸುವುದು. ಯಾವ ಸಾಕ್ಷ್ಯಾಧಾರಗಳನ್ನು ನಾಶ ನಾಶಪಡಿಸುವುದು? ArvindKejriwal ಅವರಿದ್ದಾರೆ, ಇಡೀ ದಿಲ್ಲಿಯಲ್ಲಿ ಹದಿಮೂರು ಲಕ್ಷ ಸಿ ಸಿ ಟಿ ವಿ ಹಾಕಿದ್ದೀವಿ, ಪ್ರತಿ ಮಹಿಳೆ ಕೂಡ ಇಲ್ಲಿ ಸುರಕ್ಷಿತ ಅಂತ ಘಂಟಾಘೋಷವಾಗಿ ಭಾಷಣ ಮಾಡ್ತಾ ಇದ್ರು. ಆದರೆ ಮುಖ್ಯಮಂತ್ರಿಯವರ ಅಧಿಕೃತ ನಿವಾಸದ ಪಡಸಾಲೆಯಲ್ಲಿರುವಂಥ ಸಿ ಸಿ ಟಿ ವಿಯ ಫೂಟೇಜ್ಗಳನ್ನೇ ಈ ದುಷ್ಟ ನೀಚ ಸಂಪೂರ್ಣವಾಗಿ ಡಿಲೀಟ್ ಮಾಡಿ ಹಾಕಿರ್ತಾನೆ. ಇದನ್ನು ಹೇಳಿದ್ಯಾರು? ಇದನ್ನು ಸ್ವತಃ ಪೊಲೀಸರ ಪರವಾಗಿ ಅಡಿಷನಲ್ ಸಾಲಿಸಿಟರ್ ಜನರಲ್ ಆದಂಥ AtulSrivastav ನ್ಯಾಯಾಧೀಶರೆದುರಿಗೆ ಹೇಳ್ತಾರೆ, ನೋಡಿ ಸ್ವಾಮಿ, ಘಟನೆ ಹೀಗೆ ನಡೆದಿದೆ, All India Institute of Medical ಸೈನ್ಸಲ್ಲಿ ಆಗಿರೋದಕ್ಕೆ ದಾಖಲಾತಿಗಳನ್ನ ಕೊಟ್ಟಿದ್ದೀವಿ, ಈಕೆ ಮೇಲೆ ಹಲ್ಲೆ ಆಗಿರೋದು ನಿಜ.
ಮಾಡಿದಂಥ ವ್ಯಕ್ತಿ ಇಂಥವನು, ಇಂಥ ಜಾಗದಲ್ಲಿ ನಡೆದಿದೆ. ಆದರೆ ದುರಂತ ವಿಪರ್ಯಾಸ ಏನಂದರೆ, ಯಾವ ಘಟನಾ ಸ್ಥಳದಲ್ಲಿ ಇಂಥ ಘಟನೆ ನಡೆದಿದೆಯೋ ಅದರ ಸಿ ಸಿ ಟಿ ವಿಯ ಫೂಟೇಜ್ನ ಪೆನ್ ಡ್ರೈವ್ ಇಲ್ಲಿದೆ. ಈ ಪೆನ್ ಡ್ರೈವ್ನಲ್ಲಿ ಆ ಸಂದರ್ಭದಲ್ಲಿ ನಡೆದ ಇಷ್ಟು ಘಟನೆಗಳನ್ನು ಡಿಲೀಟ್ ಮಾಡಲಾಗಿದೆ. ಅಷ್ಟೇ ಅಲ್ಲ, ಯಾವ ಆರೋಪಿ ಅಂತ ಹೇಳಲಾಗ್ತಾ ಇದೆಯೋ Bibhavkumar, ಈ Bibhavkumar ಬಳಿ ಒಂದು I iPhone ಇದೆ, ಫಿಫ್ಟೀನ್ ಪ್ಲಸ್ ಎನ್ನುವಂಥ ಐಫೋನ್ ಇದೆ. ಇದನ್ನು ಈತ ಸಂಪೂರ್ಣವಾಗಿ ಅದರಲ್ಲಿರುವಂಥ ಎಲ್ಲ ಮಾಹಿತಿಯನ್ನು ಡಿಲೀಟ್ ಮಾಡಿ ಹಾಕಿದ್ದಾನೆ. ಪಾಸ್ವರ್ಡ್ ಕೇಳಿದ್ರೆ ಪಾಸ್ವರ್ಡ್ ಕೊಡ್ತಾ ಇಲ್ಲ. ಆದ್ದರಿಂದ ದಯವಿಟ್ಟು ಈತನನ್ನು ಪೊಲೀಸ್ ಕಸ್ಟಡಿಗೆ ಕೊಡಿ, ಈತನನ್ನು ಬಾಯಿ ಬಿಡಿಸ್ಬೇಕಾಗಿದೆ. ಕೊನೆಗೆ ಕೋರ್ಟು ಒಪ್ಕೊಳ್ಳುತ್ತೆ, ಐದು ದಿನಗಳ ಕಸ್ಟಡಿಗೆ ಕೊಡಲಾಗಿದೆ. ಐದು ದಿನಗಳ ಕಸ್ಟಡಿ ಕೊಟ್ಟ ಮೇಲೆ ಇದ್ದಕ್ಕಿದ್ದ ಹಾಗೆ ಅರವಿಂದ್ ಕೇಜ್ರಿವಾಲ್ ಕ್ರುದ್ಧರಾಗಿಬಿಡ್ತಾರೆ. ಯಾವಾಗ ಇವರ ಆತ್ಮ ಅಂತ ಹೇಳಲಾಗತ್ತೋ ಅಂತ ಬಿಭವ್ ಕುಮಾರ್ನ ಬಂಧನ ಆದ ತಕ್ಷಣ ಅವ್ರು ಹೇಳ್ತಾರೆ, ಭಾನುವಾರ ದಿವಸ ಹನ್ನೆರಡು ಗಂಟೆಗೆ ನಾವೆಲ್ಲ ಜೈಲು ಭರೋ ಚಳವಳಿಗೆ ಹೋಗ್ತೀವಿ, ಹೋಗಿ ದೀನ್ ದಯಾಳ್ ಉಪಾಧ್ಯಾಯ ರಸ್ತೆಯಲ್ಲಿರುವಂಥ ಭಾರತೀಯ ಜನತಾ ಪಕ್ಷದ ಕೇಂದ್ರ ಕಚೇರಿ ಮುಂದೆ ನಮ್ಮ ಎಲ್ಲ ಎಮ್ ಎಲ್ ಎಗಳು, ಕಾರ್ಪೊರೇಟರ್ಗಳು ಎಲ್ಲರೂ ಸೇರಿ ಹೋಗಿ ನಿಂತ್ಕೋತೀವಿ, ನಮ್ಮನ್ನೆಲ್ಲ ಬಂಧಿಸ್ರಿ ಅಂತ ಹೋಗ್ತೀವಿ ಅಂತ. ವಿಪರ್ಯಾಸ ನೋಡ್ರಿ, ಇಲ್ಲಿವರೆಗೂ ಜೈಲಿನಿಂದ ಹೊರಗಡೆ ಬರಬೇಕು ಅಂತ ಈತ ಹೋರಾಟ ಮಾಡ್ತಾ ಇದ್ದ ಅರವಿಂದ್ ಕೇಜ್ರಿವಾಲ್, ಈಗ ನಮ್ಮನ್ನು ಜೈಲಿಗೆ ಹಾಕಿ ಅಂತ ಹೋರಾಟ ಮಾಡ್ತಾ ಇದ್ದಾನೆ. ಅಂದರೆ ಈತ ಯಾವ ಮಟ್ಟಿಗೆ ಸಂಪೂರ್ಣವಾಗಿ ಕನಲಿ ಹೋಗಿದ್ದಾನೆ ಈ ಘಟನೆಯಿಂದ ಅಂತ ಇದು ಒಂದೇ ಘಟನೆಯಿಂದ ಗೊತ್ತಾಗುತ್ತೆ. ಹಾಗಾದರೆ ಈ ಬಿಭವ್ ಕುಮಾರ್ನಿಂದ ಬರುವಂಥ ಸತ್ಯಗಳೇನು? ಯಾಕೆ ಅರವಿಂದ್ ಕೇಜ್ರಿವಾಲ್ ಕೆಂಡಾಮಂಡಲರಾಗಿದ್ದಾರೆ, ಏಕೆ ಕನಲಿ ಹೋಗಿದ್ದಾರೆ? ಇದರ ಕುರಿತಾಗಿ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.